ಜ್ಯೇಷ್ಠ ನಕ್ಷತ್ರದ ಪೌರಾಣಿಕ ಕಥೆಗಳು. ಜ್ಯೇಷ್ಠ ನಕ್ಷತ್ರವು ಹದಿನೆಂಟನೇ ನಕ್ಷತ್ರವಾಗಿದ್ದು ಅದನ್ನು ಶಕ್ತಿಯ ಪ್ರತೀಕವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಇಂದ್ರನ ನಕ್ಷತ್ರವು ಎಂದು ಕೂಡ ಕರೆಯುತ್ತಾರೆ, ಏಕೆಂದರೆ ಈ ನಕ್ಷತ್ರಕ್ಕೆ ದೇವೇಂದ್ರನ ಅನುಗ್ರಹವಿದೆ. ವೃಶ್ಚಿಕ ರಾಶಿಯ ನಕ್ಷತ್ರವಾಗಿದ್ದು ಅದೃಷ್ಟ, ಧೈರ್ಯ ಮತ್ತು ನಾಯಕತ್ವವನ್ನು ಪ್ರತಿನಿಧಿಸುತ್ತದೆ. ಈ ನಕ್ಷತ್ರದ ಅಧಿಪತಿ ಬುಧ. ನಕ್ಷತ್ರಗಳು ಕೇವಲ ಆಕಾಶದಲ್ಲಿ ಹೊಳೆಯುವ ಕಿರಣಗಳಷ್ಟೇ ಅಲ್ಲ, ಅವು ಪ್ರಾಚೀನ ಕಥೆಗಳ, ದೈವಶಕ್ತಿಯ ಮತ್ತು ಜೀವನ ಪಾಠಗಳ ಪ್ರತಿಬಿಂಬಗಳು. ಜ್ಯೇಷ್ಠ ನಕ್ಷತ್ರವು ಅದೇ ರೀತಿ ಶಕ್ತಿಯ, ಸಮರ್ಥನೆಯ ಹಾಗೂ ವೈಭವದ ಸಂಕೇತ. ಪುರಾಣಗಳಲ್ಲಿ ಈ ನಕ್ಷತ್ರಕ್ಕೆ ವಿಶೇಷ ಸ್ಥಾನವಿದ್ದು ಅದನ್ನು ಕುರಿತಂತೆ ಅನೇಕ ರೋಚಕ ಕಥೆಗಳಿವೆ. ಈ ನಕ್ಷತ್ರವು ಧೈರ್ಯ, ನಾಯಕತ್ವ ಮತ್ತು ಧರ್ಮದ ಮಹತ್ವವನ್ನು ಕಲಿಸುವ ಅದ್ಭುತ ಜೀವನಗಾಥೆಯಾಗಿದೆ. ಮೊದಲಿಗೆ ಇಂದ್ರ ಮತ್ತು ಜ್ಯೇಷ್ಠ ನಕ್ಷತ್ರದ ಕೃಪೆ. ಒಮ್ಮೆ ಸ್ವರ್ಗಲೋಕದಲ್ಲಿ ದೇವತೆಗಳು ಭಯಾನಕ ಸಂಕಟವನ್ನು ಎದುರಿಸ್ತಿದ್ರು. ಅಸುರ ರಾಜ ವೃತಾಸುರನು ತಪಸ್ಸು ಮಾಡಿ ಮಹಾದೇವನಿಂದ ಅಪಾರ ಶಕ್ತಿಯನ್ನು ಪಡೆದು ದೇವತೆಗಳನ್ನ ಸೋಲಿಸುವ ದೃಢ ಸಂಕಲ್ಪ ಮಾಡಿದನು. ವೃತಾಸುರನು ತನ್ನ ಪರಾಕ್ರಮದಿಂದ ಇಂದ್ರನನ್ನೇ ಸೋಲಿಸಿ ಸ್ವರ್ಗದ ಮೇಲೆ ಆಕ್ರಮಣ ಮಾಡಿದನು. ದೇವತೆಗಳು ಆತಂಕಗೊಂಡು ಬ್ರಹ್ಮನ ಬಳಿಗೆ ಹೋಗಿ ಪರಿಹಾರಕ್ಕಾಗಿ ಪ್ರಾರ್ಥಿಸಿದರು. ಆಗ ಬ್ರಹ್ಮನು, ಇಂದ್ರ, ನಿನ್ನ ಶಕ್ತಿ ಮತ್ತು ಧೈರ್ಯಕ್ಕೆ ಜ್ಯೇಷ್ಠ ನಕ್ಷತ್ರದ ಅನುಗ್ರಹ ಬೇಕಾಗಿದೆ. ಅದು ನಿನ್ನ ಜೀವನದಲ್ಲಿ ಪರಿವರ್ತನೆ ತರುವುದು ಎಂದು ಹೇಳಿದನು. ಇಂದ್ರನು ತಪಸ್ಸು ಮಾಡಿ ಜ್ಯೇಷ್ಠಾದೇವಿಯನ್ನ ಆರಾಧಿಸಿದನು. ದೇವಿಯ ಅನುಗ್ರಹದಿಂದ ಇಂದ್ರನು ಹೊಸ ಶಕ್ತಿಯನ್ನ ಪಡೆದು ವೃತಾಸುರನನ್ನ ಸೋಲಿಸಿ ಸ್ವರ್ಗವನ್ನ ಮರಳಿ ಜಯಿಸಿದನು. ಇದರ ನೀತಿ ಏನಂದ್ರೆ, ಜ್ಯೇಷ್ಠ ನಕ್ಷತ್ರವು ಶಕ್ತಿಯ ಸಂಕೇತ. ಧೈರ್ಯ, ತಪಸ್ಸು ಮತ್ತು ತಾಳ್ಮೆಯ ಮೂಲಕ ಜೀವನದಲ್ಲಿ ಯಾವುದೇ ಹೋರಾಟವನ್ನ ಗೆಲ್ಲಬಹುದು. ಎರಡನೇದಾಗಿ Jyeshta Devi ಮಹಾಲಕ್ಷ್ಮಿಯ ಮತ್ತೊಂದು ರೂಪ. ಒಮ್ಮೆ ಮಹಾವಿಷ್ಣುವು ಲಕ್ಷ್ಮೀದೇವಿಯನ್ನು ಪ್ರಶ್ನಿಸಿದನು, ನೀನು ಸದಾ ಎಲ್ಲೆಡೆ ಶ್ರೀಮಂತಿಕೆಯ ಸಂಕೇತವಾಗಿ ಕಾಣಿಸುತ್ತಿರುವೆ, ಆದರೆ ಬಡವರಿಗೆ ಯಾರು ಆಶ್ರಯ ಎಂದು. ಲಕ್ಷ್ಮೀದೇವಿ ಮೃದುಹಾಸ ಬೀರುತ್ತಾ ಅಥವಾ ಮುಗುಳ್ನಗುತ್ತಾ ತನ್ನ ಇನ್ನೊಂದು ರೂಪವನ್ನು ಹೊರತಂದುಕೊಂಡಳು. ಆ ರೂಪ ಜ್ಯೇಷ್ಠಾದೇವಿಯ ರೂಪವಾಗಿದ್ದು ಸಾಮಾನ್ಯ ಜನರಿಗಾಗಿ ಶಕ್ತಿಯ ಸಂಕೇತವಾಗಿ ಪ್ರಸ್ತಾಪಿಸಲ್ಪಟ್ಟಿತು. ಜ್ಯೇಷ್ಠಾದೇವಿಯನ್ನು ಶ್ರದ್ಧೆಯಿಂದ ಆರಾಧಿಸಿದರೆ ಶಕ್ತಿ, ಭದ್ರತೆ ಹಾಗೂ ನೆಮ್ಮದಿ ಒದಗುತ್ತದೆ ಎಂದು ಪುರಾಣಗಳು ತಿಳಿಸುತ್ತವೆ. ಜ್ಯೇಷ್ಠ ನಕ್ಷತ್ರವು ಐಶ್ವರ್ಯ ಮತ್ತು ಶಕ್ತಿಯ ಉದ್ದೀಪನ. ನಿಷ್ಠೆಯಿಂದ ದುಡಿದರೆ ಯಶಸ್ಸು ನಮ್ಮದಾಗುತ್ತೆ. ಮೂರನೇದಾಗಿ ಶಚೀದೇವಿ ಮತ್ತು ಜ್ಯೇಷ್ಠ ನಕ್ಷತ್ರದ ಅನುಗ್ರಹ. ಇಂದ್ರನ ಪತ್ನಿಯಾಗಿದ್ದ ಶಚೀದೇವಿ ತನ್ನ ಪತಿಯು ಶತ್ರುಗಳಿಂದ ಸೋತು ನೊಂದು ಹೋಗಿದ್ದುದನ್ನ ನೋಡಿ ಚಿಂತೆಯಲ್ಲಿದ್ಲು. ಒಮ್ಮೆ ಋಷಿಗಳು ಅವಳ ಬಳಿ ಬಂದು ಜ್ಯೇಷ್ಠಾದೇವಿಯನ್ನ ಪೂಜಿಸು, ಶಕ್ತಿಯು ಮರಳಿ ಬರುತ್ತದೆ ಎಂದು ಸಲಹೆ ನೀಡಿದರು. ಶಚೀದೇವಿ ಜ್ಯೇಷ್ಠಾದೇವಿಯನ್ನು ಆರಾಧಿಸಿ ತನ್ನ ಪತಿಯ ಪುನಃ ಶಕ್ತಿ ಗಳಿಸುವಂತೆ ಪ್ರಾರ್ಥಿಸಿದಳು. ದೇವಿಯ ಅನುಗ್ರಹದಿಂದ ಇಂದ್ರನು ಮತ್ತೆ ಪರಾಕ್ರಮಶಾಲಿಯಾಗಿದ್ದು ಶತ್ರುಗಳ ವಿರುದ್ಧ ಗೆಲ್ಲುವ ಶಕ್ತಿ ಪಡೀತಾನೆ. ಇದರಿಂದ ಅರ್ಥವಾಗುವ ಪಾಠವೇನೆಂದ್ರೆ, ಸ್ತ್ರೀಯರ ಶಕ್ತಿಯು ಅತ್ಯಂತ ಮಹತ್ವದ್ದಾಗಿದೆ. ಶ್ರದ್ಧೆಯಿಂದ ಪೂಜಿಸಿದರೆ ಶಕ್ತಿ ಮತ್ತು ಯಶಸ್ಸು ಒದಗುತ್ತದೆ. ನಾಲ್ಕನೇದಾಗಿ Jyeshta Devi ಮತ್ತು ದುಷ್ಟರಾಜನ ಶಾಪ. ಒಮ್ಮೆ ಭೂಮಿಯ ಮೇಲೆ ಒಬ್ಬ ಅಸುರ ರಾಜನಿದ್ದನು. ಅವನು ತನ್ನ ಜನರ ಮೇಲೆ ತೀರಾ ದರ್ಪ ತೋರ್ತಿದ್ನು. ಜನರು ಅವನ ವರ್ತನೆಗೆ ಬೇಸತ್ತು ಜ್ಯೇಷ್ಠಾದೇವಿಯನ್ನು ಪೂಜಿಸಿ ಅವಳಿಗೆ ಸಹಾಯಕ್ಕಾಗಿ ಪ್ರಾರ್ಥಿಸಿದರು.
ದೇವಿಯ ಅನುಗ್ರಹದಿಂದ ಆ ರಾಜನು ತನ್ನ ಶಕ್ತಿಯನ್ನು ಕಳೆದುಕೊಂಡನು ಮತ್ತು ಜನತೆ ಸುಖವಾಗಿರಲು ಪ್ರಾರಂಭಿಸಿದರು. ಪಾಠ: ದುಷ್ಟತನ ಮತ್ತು ಅನ್ಯಾಯವು ಸದಾ ಕೊನೆಗೊಳ್ಳುತ್ತದೆ. ಜ್ಯೇಷ್ಠ ನಕ್ಷತ್ರವು ಸತ್ಯ ಮತ್ತು ನ್ಯಾಯದ ಪರವಾಗಿದೆ. ಜ್ಯೇಷ್ಠ ನಕ್ಷತ್ರವು ಶಕ್ತಿಯ, ನಾಯಕತ್ವದ ಮತ್ತು ಪರಾಕ್ರಮದ ಸಂಕೇತವಾಗಿದೆ. ಇದರ ಪೌರಾಣಿಕ ಕಥೆಗಳು ನಮಗೆ ಧೈರ್ಯ ಮತ್ತು ತಾಳ್ಮೆಯಿಂದ ಹೋರಾಡಲು ಪ್ರೇರಣೆ ನೀಡುತ್ತವೆ. ಜ್ಯೇಷ್ಠ ನಕ್ಷತ್ರದ ವ್ಯಕ್ತಿತ್ವದ ಲಕ್ಷಣಗಳು. ಜ್ಯೇಷ್ಠ ನಕ್ಷತ್ರದ ಅಡಿಯಲ್ಲಿ ಜನಿಸಿದವರಲ್ಲಿ ಕೆಲವು ವಿಶೇಷ ಲಕ್ಷಣಗಳು ಕಂಡುಬರುತ್ತವೆ. ಮೊದಲನೇದಾಗಿ ಶಕ್ತಿಯುತ ನಾಯಕತ್ವ. ಈ ನಕ್ಷತ್ರದ ಜನರು ನಿರ್ಧಾರಶೀಲರು ಹಾಗೂ ತಮ್ಮ ಗುರಿ ಸಾಧಿಸಲು ಸಿದ್ಧರಾಗಿರುತ್ತಾರೆ. ಅವರು ರಾಜಕೀಯ ಅಥವಾ ಆಡಳಿತ ಹುದ್ದೆಗಳಲ್ಲಿ ಉನ್ನತ ಸ್ಥಾನಕ್ಕೇರಲು ತಕ್ಕ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಎರಡನೇದಾಗಿ ಬುದ್ಧಿವಂತಿಕೆ ಮತ್ತು ಯುಕ್ತಿ. ಇವರಿಗೆ ತಂತ್ರಜ್ಞಾನ ಮತ್ತು ತಂತ್ರಬುದ್ಧಿ ಹೆಚ್ಚು ಇರುತ್ತದೆ. ಕಠಿಣ ಪರಿಸ್ಥಿತಿಗಳನ್ನು ಸೂಕ್ತವಾಗಿ ಎದುರಿಸಲು ಸಿದ್ಧರಾಗಿರ್ತಾರೆ. ಸಾಮರ್ಥ್ಯ ಮತ್ತು ಧೈರ್ಯದ ವಿಷಯಕ್ಕೆ ಬರೋದಾದ್ರೆ, ಈ ನಕ್ಷತ್ರದ ಜನರು ಜೀವನದಲ್ಲಿ ಯಾವುದೇ ಸವಾಲನ್ನು ಎದುರಿಸಲು ಧೈರ್ಯವನ್ನು ಹೊಂದಿರ್ತಾರೆ. ಇವರಿಗೆ ತಾಳ್ಮೆ ಹಾಗೂ ಸಂಕಟವನ್ನು ಸಹಿಸುವ ಶಕ್ತಿ ಇದೆ. ಅಹಂಕಾರ ಮತ್ತು ಆತ್ಮವಿಶ್ವಾಸಕ್ಕೆ ಬರುವುದಾದ್ರೆ, ಸ್ವಾಭಿಮಾನ ಹಾಗೂ ಆತ್ಮವಿಶ್ವಾಸ ಇವರ ಮುಖ್ಯ ಲಕ್ಷಣಗಳಾಗಿವೆ. ಕೆಲವೊಮ್ಮೆ ಅವರ ಅಹಂಕಾರ ಅನೇಕ ಸಂಬಂಧಗಳನ್ನು ಹಾಳು ಮಾಡಬಹುದು. ಜ್ಯೇಷ್ಠ ನಕ್ಷತ್ರದ ಜ್ಯೋತಿಷ್ಯ ಪ್ರಭಾವ. ಜ್ಯೇಷ್ಠ ನಕ್ಷತ್ರವು ಮೇಷ, ವೃಶ್ಚಿಕ ಹಾಗೂ ಕುಂಭ ರಾಶಿಯವರಿಗೆ ಹೆಚ್ಚು ಪರಿಣಾಮ ಬೀರುತ್ತದೆ. ಇದಕ್ಕೆ ಕಾರಣವೇನೆಂದರೆ ಈ ನಕ್ಷತ್ರದ ಶಕ್ತಿಯು ಗಂಭೀರ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಗುಣವನ್ನು ಉಂಟು ಮಾಡುತ್ತದೆ. ಈ ನಕ್ಷತ್ರದ ಪ್ರಭಾವ ಯಾವ ರಾಶಿಯ ಮೇಲೆ ಹೇಗಿರುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮಹತ್ವಾಕಾಂಕ್ಷೆಯು ಹೆಚ್ಚಾಗಬಹುದು, ರಾಜಕೀಯ ಮತ್ತು ಆಡಳಿತದಲ್ಲಿ ಯಶಸ್ಸು. ವೃಶ್ಚಿಕ ರಾಶಿಗೆ ಬರುವುದಾದರೆ ಭಾವನಾತ್ಮಕ ಸ್ಥಿರತೆ ಹೆಚ್ಚಾಗುವುದು, ಜೀವನದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ. ಕುಂಭರಾಶಿಗೆ ಬರುವುದಾದರೆ ತಂತ್ರಜ್ಞಾನ ಮತ್ತು ಹೊಸ ಆವಿಷ್ಕಾರಗಳತ್ತ ಒಲವು, ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಶಕ್ತಿ. ಜ್ಯೇಷ್ಠ ನಕ್ಷತ್ರದ ಮಹತ್ವ ನಿಮ್ಮ ಜೀವನದಲ್ಲಿ ಹೇಗಿದೆ ಅಂತ ನೋಡೋಣ. ಜ್ಯೇಷ್ಠ ನಕ್ಷತ್ರವು ಮುಖ್ಯವಾಗಿ ಹೋರಾಟ, ಶಕ್ತಿ ಮತ್ತು ಯಶಸ್ಸಿನ ಸಂಕೇತ. ಈ ನಕ್ಷತ್ರವು ಜನರಿಗೆ ಪ್ರೇರಣೆ ನೀಡುವುದರಿಂದ ಇದನ್ನ ಪ್ರಮುಖ ವ್ಯಕ್ತಿಗಳು ಹಾಗೂ ನಾಯಕರು ಕಾಣಬಹುದು. ಜ್ಯೇಷ್ಠ ನಕ್ಷತ್ರದ ಆಧ್ಯಾತ್ಮಿಕ ಸಂದೇಶ. ಈ ನಕ್ಷತ್ರವು ನಮಗೆ ಹೇಳುವ ಪ್ರಮುಖ ಪಾಠ: ಧೈರ್ಯ ಮತ್ತು ಸಹನೆಯಿಂದ ಎಲ್ಲವನ್ನೂ ಜಯಿಸಬಹುದು. ತಾಳ್ಮೆಯು ಜೀವನದ ದೊಡ್ಡ ಆಯುಧ. ನಮ್ಮ ಬಲವನ್ನ ಅರ್ಥ ಮಾಡಿಕೊಳ್ಬೇಕು. ನಾವು ಎಷ್ಟು ಬಾರಿ ಸೋತರೂ ಪುನಃ ಎದ್ದು ನಿಲ್ಲುವುದು ಮುಖ್ಯ. ನಾವು ನಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಂಡ್ರೆ ಜೀವನ ನಮ್ಮನ್ನ ನಿರುತ್ಸಾಹಕ್ಕೆ ತಳ್ಳಬಹುದು. ಆದರೆ ನಾವು ನಮ್ಮ ಶಕ್ತಿಯನ್ನು ಅರಿತುಕೊಂಡ್ರೆ ನಮ್ಮ ಮುಂದಿನ ಹೆಜ್ಜೆ ನಿಶ್ಚಿತವಾಗಿ ಯಶಸ್ಸಿನತ್ತ ಸಾಗುತ್ತೆ. ಜ್ಯೇಷ್ಠ ನಕ್ಷತ್ರದಿಂದ ಕಲಿಯಬೇಕಾದ ಪಾಠ. ಜ್ಯೇಷ್ಠ ನಕ್ಷತ್ರವು ಕೇವಲ ಜ್ಯೋತಿಷ್ಯದ ಒಂದು ಭಾಗವಷ್ಟೇ ಅಲ್ಲ, ಅದು ನಮ್ಮ ಜೀವನದ ಸತ್ಯಗಳನ್ನು ಪ್ರತಿನಿಧಿಸುತ್ತದೆ. ಜೀವನದಲ್ಲಿ ಎಲ್ಲರೂ ಒಮ್ಮೆಯಾದರೂ ಹಿನ್ನಡೆಯನ್ನು ಅನುಭವಿಸ್ತಾರೆ. ಆದರೆ ಜ್ಯೇಷ್ಠ ನಕ್ಷತ್ರ ನಮಗೆ ಹೇಳುವುದು, ಎಷ್ಟೇ ಸಂಕಟ ಬಂದರೂ ಆತ್ಮವಿಶ್ವಾಸ ಕಳೆದುಕೊಳ್ಳಬೇಡಿ, ನೀವು ಪುನಃ ಬೆಳಕಿನತ್ತ ಸಾಗಬಹುದು ಎಂದು. ನಿಮ್ಮ ಶಕ್ತಿಯನ್ನು ಅರಿಯಿರಿ, ನಿಮ್ಮ ಹಾದಿಯನ್ನು ನಿರ್ಧರಿಸಿ ಮತ್ತು ನಿಮ್ಮ ಜೀವನವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಿರಿ.